Welcome back to AYUSH and Akanksha YouTube channel. ನಾವು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವಾಗ ಅಥವಾ ಈ ಮಲ್ಲಿಗೆ ಗಿಡಗಳನ್ನು ನಡುವಾಗ ಚಿಕ್ಕ ಚಿಕ್ಕ ಟಬ್ಗಳಲ್ಲಿ ನಟ್ಟಿರ್ತೇವೆ. ಕ್ರಮೇಣ ಗಿಡಗಳು ದೊಡ್ಡದಾದಂತೆ ಅದನ್ನು ರೀಪಾಟಿಂಗ್ ಮಾಡುವ ಅಗತ್ಯ ಬರ್ತದೆ. ಅಲ್ಲದೆ ಇನ್ನೂ ಹಲವಾರು ಸಮಸ್ಯೆಗಳು ಎದುರಾದಾಗ ನಾವು ಗಿಡಗಳನ್ನು ರೀಪಾಟಿಂಗ್ ಮಾಡಬೇಕಾಗ್ತದೆ. ನನಗೆ ಕಮೆಂಟ್ನಲ್ಲಿ ಶಶಿಕಲಾ ಅವರು ಇದರ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಮಲ್ಲಿಗೆ ಗಿಡಗಳನ್ನು ಎಷ್ಟು ದಿನಕ್ಕೆ ನಾವು ರೀಪಾಟಿಂಗ್ ಮಾಡಬೇಕಾಗ್ತದೆ ಅಂತ ಕೇಳಿದ್ದಾರೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸ್ವಲ್ಪ ವಿಷಯಗಳನ್ನು ತಿಳಿಸ್ತೇನೆ. ಹಾಗೆ ಅವರಿಗೆ ಮಾತ್ರವಲ್ಲದೆ ತುಂಬ ಜನರಿಗೆ ಇದರಿಂದ ಉಪಯೋಗ ಆಗಬಹುದು ಅಂತ ಅಂದ್ಕೊಳ್ತೇನೆ. ಮೊದಲಿಗೆ ನಾವು ಈ ಗಿಡಗಳನ್ನು ರೀಪಾಟಿಂಗ್ ಮಾಡುವ ಉದ್ದೇಶ ಏನು, ಯಾವೆಲ್ಲ ಕಾರಣಕ್ಕಾಗಿ ನಾವು ರೀಪಾಟಿಂಗ್ ಮಾಡಬೇಕಾಗ್ತದೆ, ಈ ಎಲ್ಲ ವಿಷಯವನ್ನು ತಿಳಿದುಕೊಳ್ಬೇಕಾಗ್ತದೆ. ನಾವು ನರ್ಸರಿಯಿಂದ ಈ ಮಲ್ಲಿಗೆ ಗಿಡಗಳನ್ನು ಪರ್ಚೇಸ್ ಮಾಡುವಾಗ ಈ ರೀತಿಯಾದ ಚಿಕ್ಕ ಚಿಕ್ಕ ಬ್ಯಾಗ್ಗಳಲ್ಲಿ ಅಂದರೆ ಗ್ರೋ ಬ್ಯಾಗ್ಗಳಲ್ಲಿ ಇರ್ತದೆ. ಇದನ್ನು ನಾವು ಟಬ್ಗಳಿಗೆ ಅಥವಾ ಪಾಟ್ಗಳಿಗೆ ರೀಪಾಟಿಂಗ್ ಮಾಡಬೇಕಾಗ್ತದೆ. ಸ್ಟಾರ್ಟಿಂಗಲ್ಲಿ ನಮಗೆ ಹೆಚ್ಚಿನ ಒಂದು ಇನ್ವೆಸ್ಟ್ ಮಾಡಲಿಕ್ಕೆ ಆಗದೇ ಇದ್ದಾಗ ಚಿಕ್ಕ ಚಿಕ್ಕ ಪಾಟ್ಗಳನ್ನು ಸೆಲೆಕ್ಟ್ ಮಾಡಿ ಅದರಲ್ಲಿ ನಾವು ಗಿಡಗಳನ್ನು ನಟ್ಟಿರ್ತೇವೆ. ನಾವು ನರ್ಸರಿಯಿಂದ ಈ ರೀತಿಯಾದ ಚಿಕ್ಕ ಚಿಕ್ಕ ಗಿಡಗಳನ್ನು ತರುವಾಗ ಅದರ ಬೇರನ್ನು ನೀವು ಗಮನಿಸಿರಬಹುದು, ಪ್ಲಾಸ್ಟಿಕ್ನಿಂದ ಹೊರಗಡೆ ಬಂದಿರ್ತದೆ. ಯಾಕಂದರೆ ಅದಕ್ಕೆ ಆ ಒಂದು ಪ್ಲಾಸ್ಟಿಕ್ ಅಂದರೆ ಗ್ರೋ ಬ್ಯಾಗ್, ಚಿಕ್ಕ ಚಿಕ್ಕ ಗ್ರೋ ಬ್ಯಾಗ್ ಇರ್ತದಲ್ಲ, ಆ ಸೈಜು ಅದಕ್ಕೆ ಸೂಕ್ತ ಅಲ್ಲ. ಅಂದರೆ ಚಿಕ್ಕದಾದ ಗಿಡಕ್ಕೆ ಸಾಕಾಗ್ತದೆ ಅಂತ ಅದರಲ್ಲಿ ನಟ್ಟಿರ್ತಾರೆ. ಆದರೆ ಗಿಡಗಳು ದೊಡ್ಡದಾದಂತೆ ಬೇರಿಗೆ ಸ್ಥಳಾವಕಾಶ ಇರುವುದಿಲ್ಲ, ಹಾಗಾಗಿ ಬೇರು ಹೊರಗಡೆ ಬಂದಿರ್ತದೆ. ಹಾಗೆಯೇ ನಾವು ಪಾಟ್ಗಳಲ್ಲಿ ಅಂದರೆ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಈ ಗಿಡಗಳನ್ನು ನಟ್ಟಾಗ ಇಂತಿಷ್ಟು ಸಮಯದವರೆಗೆ ಆ ಗಿಡದ ಒಂದು ಬೇರಿನ ಒಂದು ಬೆಳವಣಿಗೆಗೆ ಜಾಗ ಇರ್ತದೆ. ಸ್ವಲ್ಪ ಸಮಯದ ನಂತರ ಅದಕ್ಕೆ ಜಾಗ ಇಲ್ಲದೆ ಬೇರು ಹೊರಗಡೆ ಬರಲು ಪ್ರಾರಂಭವಾಗ್ತದೆ. ಅಂದರೆ ಪಾಟ್ಗಳಿಗೆ ನಾವು ಹೋಲ್ ಮಾಡಿರ್ತೇವೆ, ಅಲ್ಲಿಂದೆಲ್ಲ ಆ ಬೇರುಗಳು ಹೊರಗಡೆ ಬರಲು ಪ್ರಾರಂಭವಾಗ್ತದೆ. ಬೇರುಗಳು ಹೊರಗಡೆ ಬಂದ ತಕ್ಷಣವೇ ನಾವು ಅದನ್ನು ರೀಪಾಟಿಂಗ್ ಮಾಡುವ ಅಗತ್ಯ ಇರುವುದಿಲ್ಲ. ಬೇಕಾದಲ್ಲಿ ಅದನ್ನು ಸ್ವಲ್ಪ ಕತ್ತರಿಸಬಹುದು. ಕ್ರಮೇಣವಾಗಿ ಅಂದರೆ ಇನ್ನೂ ಐದು ಆರು ತಿಂಗಳ ಒಳಗೆ ನೀವು ಆ ಗಿಡಗಳನ್ನು ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ಇಲ್ಲದಿದ್ದಲ್ಲಿ ಗಿಡಗಳ ಬೆಳವಣಿಗೆ ಕುಂಠಿತ ಆಗ್ತದೆ ಅಂತ ಹೇಳಬಹುದು. ಹೀಗೆ ಬೇರಿನ ಬೆಳವಣಿಗೆಗೆ ಸ್ಥಳಾವಕಾಶ ಇಲ್ಲದೇ ಇದ್ದಾಗ ನಾವು ಗಿಡಗಳನ್ನು ರೀಪಾಟಿಂಗ್ ಮಾಡಬೇಕಾಗ್ತದೆ. ಮುಂದಿನ ಒಂದು ಕಾರಣ ಏನಂದರೆ, ನಾವು ಗಿಡಗಳನ್ನು ತಂದು ಒಂದು ಪಾಟ್ನಲ್ಲಿ ನಟ್ಟಿರ್ತೇವೆ. ಸ್ವಲ್ಪ ಸಮಯದ ನಂತರ ಆ ಪಾಟ್ನ ಸುತ್ತುವರೆದುಕೊಂಡು ಗಿಡಗಳು ಬೆಳೆಯುತ್ತದೆ. ಇನ್ನೂ ಹೆಚ್ಚಿನ ಬೆಳವಣಿಗೆಗಾಗಿ ಅದಕ್ಕೆ ಮೇಲಿಂದಲೂ ಕೂಡ ಜಾಗ ಇರುವುದಿಲ್ಲ. ಆಗ ಹೇಳಿದ ಕಾರಣ ಗಿಡದ ಬುಡದ ಭಾಗದ ಬೇರಿಗೆ ಜಾಗ ಇರುವುದಿಲ್ಲ ಅಂತ. ಇಲ್ಲಿ ಮೇಲ್ಭಾಗದಲ್ಲೂ ಕೂಡ ಜಾಗದ ಒಂದು ಕೊರತೆ ಆದಾಗ, ಅಂದರೆ ಗಿಡಗಳು ಅಗಲವಾಗಿ ಬೆಳೆಯಲು ಸ್ಥಳಾವಕಾಶ ಇಲ್ಲದೇ ಇದ್ದಾಗ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಅದರ ಒಂದು ವಿಸ್ತೀರ್ಣಕ್ಕೆ ಸರಿಯಾಗಿ ಗಿಡಗಳು ಬೆಳೆಯುತ್ತದೆ. ಅದಕ್ಕಿಂತ ಇನ್ನೂ ಕೂಡ ಅದರ ಬೆಳವಣಿಗೆ ಜಾಸ್ತಿ ಇದ್ದಾಗ ಆ ಪಾಟ್ಗಳು ಅದಕ್ಕೆ ಸಾಕಾಗುವುದಿಲ್ಲ. ಆಗ ನೀವು ದೊಡ್ಡದಾದಂತಹ ಪಾಟ್ಗಳಿಗೆ ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ನಿಮಗೆ ಗಿಡಗಳನ್ನು ನೋಡುವಾಗಲೇ ಗೊತ್ತಾಗ್ತದೆ, ಇಷ್ಟು ಚಿಕ್ಕ ಪಾಟ್ನಲ್ಲಿ ಇಷ್ಟು ಅಗಲವಾಗಿ ಬೆಳೀತಾ ಇದೆ, ಇನ್ನೂ ಕೂಡ ಅಗಲವಾಗಿ ಬೆಳಿಬೇಕಾದ್ರೆ ಅದಕ್ಕೆ ಸ್ಥಳಾವಕಾಶ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಸ್ವಲ್ಪ ಅಗಲವಾದ ಟಬ್ಗಳನ್ನು ನಾವು ಪರ್ಚೇಸ್ ಮಾಡಿ ಅದರಲ್ಲಿ ಗಿಡಗಳನ್ನು ನೆಡಬೇಕಾಗ್ತದೆ ಅಂತ ನಿಮಗೆ ಗೊತ್ತಾಗ್ತದೆ. ಆ ಒಂದು ಸಮಯದಲ್ಲಿ ನೀವು ರೀಪಾಟಿಂಗ್ ಮಾಡಲೇಬೇಕಾಗ್ತದೆ.
ಮುಂದಿನ ಒಂದು ಕಾರಣ ಏನಂದ್ರೆ, ನಾವು ಗಿಡಗಳನ್ನ ನಡುವಾಗ ಪಾಟ್ಗಳಲ್ಲಿ ಹೋಲ್ಗಳನ್ನ ಮಾಡಿರ್ತೇವೆ. ಕ್ರಮೇಣವಾಗಿ ಆ ಹೋಲ್ಗಳು ಮುಚ್ಚಿಕೊಳ್ತದೆ. ಆ ಹೋಲ್ಗಳು ಅಂದ್ರೆ ರಂಧ್ರಗಳು ಮುಚ್ಚಿಕೊಂಡಾಗಲೂ ಕೂಡ ನಾವು ಗಿಡಗಳನ್ನ ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ಯಾಕಂದ್ರೆ ನಾವು ಗಿಡಗಳಿಗೆ ಹಾಕಿದಂತಹ ನೀರು ಜಾಸ್ತಿ ಆದಾಗ ಆ ರಂಧ್ರದ ಮೂಲಕ ಹೊರಗಡೆ ಹೋಗ್ಬೇಕಾಗ್ತದೆ. ಆದರೆ ನಾವು ಡೈಲಿ ಗಿಡಗಳಿಗೆ ನೀರನ್ನ ಹಾಕುವಾಗ ನೀರು ಸರಾಗವಾಗಿ ಇಳಿದು ಹೋಗದೆ ಮೇಲ್ಭಾಗದಲ್ಲೇ ನಿಂತುಕೊಂಡಿದ್ದಲ್ಲಿ ಆ ಗಿಡಗಳು ಹಾಳಾಗ್ತದೆ. ಅಂದ್ರೆ ಗಿಡಗಳಿಗೆ ನೀರು ಜಾಸ್ತಿಯಾಗಿ ಗಿಡಗಳು ಕ್ರಮೇಣವಾಗಿ ಹಾಳಾಗಲು ಪ್ರಾರಂಭವಾಗ್ತದೆ. ಹಾಗಾಗಿ ಪಾಟ್ಗಳಿಗೆ ನಾವು ಮಾಡುವಂತಹ ರಂಧ್ರ ಮುಖ್ಯ ಆಗಿರ್ತದೆ. ಅದರಿಂದ ನೀರು ಸರಾಗವಾಗಿ ಇಳಿದು ಹೋಗಲೇಬೇಕಾಗ್ತದೆ. ನಾವು ಗಿಡಗಳನ್ನು ಪಾಟ್ನಲ್ಲಿ ನಡುವಾಗ ಹೋಲ್ಗಳನ್ನು ಮಾಡಿ ನಟ್ಟರೂ ಕೂಡ ಸ್ವಲ್ಪ ದಿನಗಳಲ್ಲಿ ಮಣ್ಣು ಆ ಕಡೆ ಈ ಕಡೆ ಹೋಗ್ತದೆ. ಅಂದ್ರೆ ನಾವು ಡೈಲಿ ನೀರನ್ನು ಹಾಕ್ತಾ ಇರ್ತೇವೆ. ಕೆಲವೊಮ್ಮೆ ಮಣ್ಣು ಈ ಹೋಲ್ಗಳಲ್ಲಿ ಸ್ಟ್ರಕ್ ಆಗಿರ್ತದೆ. ಅಂದ್ರೆ ಆ ಕಡೆನೂ ಹೋಗುವುದಿಲ್ಲ, ಈ ಕಡೆನೇ ಹೋಗುವುದಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಮಧ್ಯದಲ್ಲಿ ನಿಂತುಕೊಂಡಿರ್ತದೆ. ಆಗ ನೀರು ಪಾಸ್ ಆಗುವುದಿಲ್ಲ. ಹಾಗಾಗಿ ನೀರು ಸರಾಗವಾಗಿ ಹೊರಗಡೆ ಹೋಗುವುದಿಲ್ಲ. ಈ ರೀತಿಯಾದ ಒಂದು ಸಮಸ್ಯೆ ಬರ್ತದೆ. ಹಾಗೆ ಇನ್ನು ಕೆಲವೊಮ್ಮೆ ಬೇರಿನ ಒಂದು ಸಮಸ್ಯೆಯಿಂದಲೂ ಕೂಡ ಈ ರೀತಿ ಆಗ್ತದೆ. ಬೇರುಗಳು ಬೆಳೆಯುತ್ತಿದ್ದಂತೆ ರಂಧ್ರದ ಮೂಲಕ ಹೊರಗಡೆ ಬರ್ತದೆ. ಹಾಗೆ ಅಲ್ಲಲ್ಲಿ ರಂಧ್ರಗಳಲ್ಲಿ ಸಿಕ್ಕಿ ಹಾಕಿಕೊಳ್ತದೆ. ಈ ರೀತಿಯಾದ ಒಂದು ಸಮಸ್ಯೆಯಿಂದಲೂ ಕೂಡ ಹೋಲ್ಗಳು ಬ್ಲಾಕ್ ಆಗ್ತದೆ. ಆಗ ನಾವು ಗಿಡಗಳನ್ನ ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ಹಾಗೆ ಮುಂದಿನ ಒಂದು ಕಾರಣ ಏನಂದ್ರೆ, ಗಿಡಗಳ ಸರಿಯಾದ ಬೆಳವಣಿಗೆಗಾಗಿ ನಾವು ರೀಪಾಟಿಂಗ್ ಮಾಡಬೇಕು. ಅಂದ್ರೆ ವರ್ಷಕ್ಕೊಮ್ಮೆ ಅಥವಾ ಒಂದೂವರೆ ವರ್ಷಕ್ಕೊಮ್ಮೆ ಗಿಡಗಳನ್ನ ರೀಪಾಟಿಂಗ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಬೇರೆಯ ಮಣ್ಣನ್ನು ಹಾಕಿ ಗಿಡಗಳನ್ನ ನಾವು ರೀಪಾಟಿಂಗ್ ಮಾಡಬೇಕಾಗ್ತದೆ. ನಾವು ಗಿಡಗಳನ್ನು ನಡುವಾಗ ಪ್ರಾರಂಭದಲ್ಲಿ ಒಂದಿಷ್ಟು ಒಳ್ಳೆಯ ಮಣ್ಣುಗಳನ್ನು ಹಾಕಿ ಗೊಬ್ಬರಗಳನ್ನು ಹಾಕಿ ಗಿಡಗಳನ್ನು ನಟ್ಟಿರ್ತೇವೆ. ಕ್ರಮೇಣವಾಗಿ ಅದರ ನ್ಯೂಟ್ರಿಯೆಂಟ್ಸ್ ಕಡಿಮೆ ಆಗ್ತಾ ಬರ್ತದೆ. ಒಂದರಿಂದ ಒಂದೂವರೆ ವರ್ಷ ಆಗುವಾಗ ಆ ಮಣ್ಣಿನಲ್ಲಿ ಇರುವಂತಹ ನ್ಯೂಟ್ರಿಯೆಂಟ್ಸ್ ಅಥವಾ ಗಿಡಗಳಿಗೆ ಬೇಕಾದಂತಹ ಒಂದು ಪೋಷಕಾಂಶಗಳು ಕಡಿಮೆ ಆಗ್ತದೆ. ಇದರಿಂದ ಗಿಡಗಳ ಬೆಳವಣಿಗೆಗೆ ಸ್ವಲ್ಪ ತೊಂದರೆ ಆಗಬಹುದು. ಹಾಗಾಗಿ ಹೆಚ್ಚಿನ ಜನರು ಒಂದರಿಂದ ಒಂದೂವರೆ ವರ್ಷ ಆಗುವಾಗ ಗಿಡಗಳನ್ನ ಬೇರೆ ಮಣ್ಣನ್ನ ಹಾಕಿ ರೀಪಾಟಿಂಗ್ ಮಾಡ್ತಾರೆ. ಇದರಿಂದ ಒಂದೇ ಸಲ ಗಿಡಗಳು ಚೆನ್ನಾಗಿ ಬೆಳೆಯಲು ಪ್ರಾರಂಭವಾಗ್ತದೆ. ಯಾವುದೇ ಗಿಡದ ಒಂದು ಬೆಳವಣಿಗೆ ಅಥವಾ ಇಳುವರಿ ಅದರ ಬುಡದಲ್ಲಿರುವ ಮಣ್ಣಿನ ಒಂದು ಫಲವತ್ತತೆಯ ಮೇಲೆ ಅವಲಂಬಿತವಾಗಿದೆ ಅಂತಲೇ ಹೇಳಬಹುದು. ಹಾಗಾಗಿ ಮಣ್ಣು ಫಲವತ್ತಾಗಿದ್ದರೆ ಗಿಡಗಳು ಚೆನ್ನಾಗಿ ಬೆಳೀತದೆ. ನಾವು ಹಾಕಿದಂತಹ ಮಣ್ಣು ಕ್ರಮೇಣವಾಗಿ ಅದರ ಫಲವತ್ತತೆಯನ್ನು ಕಳೆದುಕೊಳ್ತದೆ. ಹಾಗಾಗಿ ಒಂದೂವರೆ ವರ್ಷಕ್ಕೆ ಒಮ್ಮೆ ಗಿಡಗಳನ್ನ ಹೊಸ ಮಣ್ಣಿನೊಂದಿಗೆ ನಾವು ರೀಪಾಟಿಂಗ್ ಮಾಡಿದಾಗ ಹೊಸ ಮಣ್ಣಿನಲ್ಲಿ ಫಲವತ್ತತೆ ಹೆಚ್ಚಾಗಿರ್ತದೆ. ಹಾಗಾಗಿ ಗಿಡಗಳು ಚೆನ್ನಾಗಿ ಬೆಳೆದು ಗಿಡಗಳು ಚೆನ್ನಾಗಿ ಇಳುವರಿಯನ್ನ ನೀಡ್ತದೆ. ಹಾಗೆಯೇ ಮುಂದಿನ ಒಂದು ಕಾರಣ ಏನಂದ್ರೆ, ಗಿಡಗಳ ಎಲೆಗಳು ತುಂಬಾನೇ ಹಳದಿ ಆದಾಗ. ಅಂದ್ರೆ ಗಿಡಗಳ ಎಲೆಗಳು ಹಳದಿಯಾಗಲು ಕೆಲವೊಂದು ಕಾರಣಗಳಿರ್ತವೆ. ಅದರಲ್ಲಿ ಮುಖ್ಯವಾಗಿ ಗಿಡದ ಬುಡದಲ್ಲಿ ನೀರು ನಿಲ್ಲುವುದು. ಮಳೆಗಾಲದಲ್ಲಿ ಈ ರೀತಿಯಾಗಿ ನೀರು ನಿಂತಾಗ ಗಿಡದ ಎಲೆಗಳೆಲ್ಲ ಹಳದಿ ಆಗ್ತದೆ. ಹಾಗೆಯೇ ನಾನು ಆವಾಗ ಹೇಳಿದಂತೆ ಡ್ರೈನೇಜ್ ಹೋಲ್ಗಳು ಕ್ಲೋಸ್ ಆದಾಗ, ಅಂದ್ರೆ ನಾವು ಮಾಡಿರುವ ರಂಧ್ರಗಳು ಮುಚ್ಚಿಕೊಂಡಾಗಲೂ ಕೂಡ ಗಿಡದ ಬುಡದಲ್ಲಿ ಈ ರೀತಿಯಾಗಿ ನೀರು ನಿಂತಿರ್ತದೆ.
ಹೀಗೆ ನೀರು ನಿಂತಾಗ ಕ್ರಮೇಣವಾಗಿ ಗಿಡದ ಎಲೆಗಳೆಲ್ಲ ಹಳದಿಯಾಗಲು ಪ್ರಾರಂಭವಾಗ್ತದೆ. ನಂತರ ಹಳದಿಯಾದ ಎಲೆಗಳು ಉದುರಿ ಹೋಗ್ತದೆ. ಹಾಗೆ ಗಿಡಗಳು ಕ್ರಮೇಣವಾಗಿ ಹಾಳಾಗಿ ಸಾಯಲು ಪ್ರಾರಂಭವಾಗ್ತದೆ. ಈ ಎಲ್ಲ ಸಮಸ್ಯೆಗಳು ಬರುವುದು ಗಿಡಗಳ ಎಲೆಗಳು ಹಳದಿಯಾದಾಗ. ಹಾಗಾಗಿ ಗಿಡಗಳ ಎಲೆಗಳು ಹಳದಿಯಾದ ತಕ್ಷಣವೇ ನೀವು ಒಮ್ಮೆ ಗಿಡಗಳ ಬುಡವನ್ನು ಗಮನಿಸಿ. ಆ ಮಣ್ಣಿನಲ್ಲಿ ತುಂಬಾನೇ ನೀರಿನ ಅಂಶ ಇದ್ದು ನೀರು ಅಲ್ಲಲ್ಲಿ ನಿಲ್ತಾ ಇದ್ರೆ ಆ ಗಿಡಗಳನ್ನು ನೀವು ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ಹಾಗೆಯೇ ಆಗಾಗ ತುಂಬ ರೋಗಗಳು ಕಂಡು ಬರ್ತಾ ಇದ್ರೂ ಕೂಡ ನೀವು ಗಿಡಗಳನ್ನು ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ರೀಪಾಟಿಂಗ್ ಮಾಡಿದ ಹದಿನೈದರಿಂದ ಇಪ್ಪತ್ತು ದಿನದ ಒಳಗೆ ನಿಮ್ಮ ಗಿಡಗಳು ಚೆನ್ನಾಗಿ ಬೆಳೆಯಲು ಪ್ರಾರಂಭವಾಗ್ತದೆ. ಹಾಗೆ ಇನ್ನು ಕೆಲವರ ಗಿಡದಲ್ಲಿ ಗಿಡಗಳನ್ನು ನಟ್ಟು ಎರಡು ಮೂರು ವರ್ಷದ ನಂತರ ಇಳುವರಿ ತುಂಬಾನೇ ಕಡಿಮೆ ಆಗ್ತಾ ಇರ್ತದೆ. ಹಾಗೆ ಗಿಡವನ್ನು ನಡುವಾಗ ಚೆನ್ನಾಗಿ ಹೂವು ಆಗ್ತಾ ಇರ್ತದೆ, ಚೆನ್ನಾಗಿ ಬೆಳೀತಾ ಇರ್ತದೆ. ಆದರೆ ಕ್ರಮೇಣವಾಗಿ ಗಿಡಗಳ ಬೆಳವಣಿಗೆ ಕಡಿಮೆಯಾಗಿ ಗಿಡಗಳಲ್ಲಿ ಹೂವಿನ ಸಂಖ್ಯೆಯೂ ಕೂಡ ಕಡಿಮೆ ಆಗ್ತದೆ. ಗಿಡಗಳು ಸ್ವಲ್ಪ ವೀಕ್ ಆದಂತೆ ಕಾಣಿಸ್ತದೆ. ಆ ಎಲ್ಲ ಸಮಯದಲ್ಲೂ ಕೂಡ ನೀವು ಗಿಡಗಳನ್ನು ರೀಪಾಟಿಂಗ್ ಮಾಡಿದ್ರೆ ಗಿಡಗಳಿಗೆ ಒಂದು ಮರುಜೀವ ನೀಡಿದಂತೆ ಆಗ್ತದೆ. ಗಿಡಗಳು ಮತ್ತೊಮ್ಮೆ ಚಿಗುರಿ ಗಿಡಗಳು ಚೆನ್ನಾಗಿ ಬೆಳೆಯಲು ಪ್ರಾರಂಭವಾಗ್ತದೆ. ಹೀಗೆ ಹಲವಾರು ಕಾರಣಗಳಿಗಾಗಿ ನಾವು ಗಿಡಗಳನ್ನ ರೀಪಾಟಿಂಗ್ ಮಾಡಬೇಕಾಗ್ತದೆ. ಆದರೆ ರೀಪಾಟಿಂಗ್ ಮಾಡುವಾಗ ಗಿಡಗಳನ್ನ ಸರಿಯಾದ ವಿಧಾನದಲ್ಲೇ ನೀವು ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ಇಲ್ಲದಿದ್ದಲ್ಲಿ ಅಲ್ಲಲ್ಲಿ ನೀರು ನಿಂತು ಗಿಡಗಳು ಹಾಳಾಗ್ತದೆ. ಹಾಗೆಯೇ ರೀಪಾಟಿಂಗ್ ಮಾಡುವಾಗ ಬೇರಿಗೆ ಯಾವುದೇ ರೀತಿಯಾದ ತೊಂದರೆ ಆಗದಂತೆ ರೀಪಾಟಿಂಗ್ ಮಾಡಬೇಕಾಗ್ತದೆ. ಅಂದ್ರೆ ಗಿಡಗಳನ್ನು ಹೊರಗಡೆ ತೆಗೆಯುವಾಗ ಸ್ವಲ್ಪ ಜಾಗ್ರತೆಯಿಂದ ತೆಗೆಯಬೇಕು. ಹಾಗೂ ಮಣ್ಣನ್ನ ಬಿಡಿಸಿಕೊಳ್ಳುವಾಗಲೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ನೀವು ಮಣ್ಣನ್ನ ಬಿಡಿಸಿಕೊಳ್ಬೇಕಾಗ್ತದೆ. ಹಾಗೆಯೇ ನೀವು ಅದನ್ನ ತೆಗೆದುಕೊಂಡು ಹೋಗಿ ತುಂಬಾ ಬಿಸಿಲಿರುವಾಗ ಅದನ್ನ ಹೊರಗಡೆ ಇಡಬೇಡಿ, ಸ್ವಲ್ಪ ಬಿಸಿಲಿರುವ ಕಡೆ ಇಡಬೇಕಾಗ್ತದೆ. ಆದ್ರೆ ದೊಡ್ಡ ದೊಡ್ಡ ಗಿಡಗಳನ್ನ ಏನು ಮಾಡ್ಲಿಕ್ಕೆ ಇಲ್ಲ, ಹೊರಗಡೆ ಇಡಬೇಕಾಗ್ತದೆ. ಆದ್ರೆ ನೀರನ್ನ ನೋಡಿಕೊಂಡು ಹಾಕಿ, ಒಂದೇ ಸಲ ತುಂಬಾ ನೀರನ್ನು ಕೂಡ ಹಾಕಬೇಡಿ. ಯಾಕಂದ್ರೆ ಹೊಸ ಮಣ್ಣನ್ನು ಹಾಕಿದಾಗ ಅದಕ್ಕೆ ತುಂಬಾ ನೀರು ಹಾಕುವ ಅಗತ್ಯ ಇರುವುದಿಲ್ಲ. ಸ್ವಲ್ಪ ಸ್ವಲ್ಪವೇ ನೀರನ್ನ ಹಾಕಿ. ಹಾಗೆ ನೀರನ್ನ ಹಾಕದೆಯೂ ಕೂಡ ಇರಬೇಡಿ, ಯಾಕಂದ್ರೆ ಅದಕ್ಕೆ ನೀರಿನ ಅಗತ್ಯವೂ ಕೂಡ ಇರ್ತದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ನೀವು ರೀಪಾಟಿಂಗ್ ಮಾಡಿದ ಗಿಡಗಳನ್ನ ನೋಡಿಕೊಳ್ಬೇಕಾಗ್ತದೆ. ಸಾಧಾರಣ ಹದಿನೈದು ಇಪ್ಪತ್ತು ದಿನದೊಳಗೆ ಅದು ಸೆಟ್ ಆಗ್ತದೆ. ಅದರ ನಂತರ ಯಾವುದೇ ತೊಂದರೆ ಇಲ್ಲ. ಹಾಗೆ ರೀಪಾಟಿಂಗ್ ಮಾಡುವಾಗಲೂ ಕೂಡ ನೀವು ಏನಾದ್ರೂ ಗೊಬ್ಬರಗಳನ್ನ ಹಾಕಿ ರೀಪಾಟಿಂಗ್ ಮಾಡ್ಬೇಕಾಗ್ತದೆ. ಹಾಗೆ ಮಣ್ಣನ್ನು ಮಾತ್ರ ಹಾಕಿ ರೀಪಾಟಿಂಗ್ ಮಾಡಬೇಡಿ. ಒಂದು ವೇಳೆ ನಿಮ್ಮ ಗಿಡಗಳು ತುಂಬಾ ಅಗಲವಾಗಿ ಬೆಳೀತಾ ಇದ್ದು ಅದರಲ್ಲಿ ತುಂಬಾನೇ ಹೂವಿದ್ದು ನೀವು ರೀಪಾಟಿಂಗ್ ಮಾಡಬೇಕು ಅಂತ ಇದ್ದಲ್ಲಿ ಸ್ವಲ್ಪ ದಿನ ನೀವು ವೇಟ್ ಮಾಡಬೇಕಾಗ್ತದೆ. ಹೂವು ಸ್ವಲ್ಪ ಕಡಿಮೆ ಆದ ನಂತರವೇ ಗಿಡಗಳನ್ನು ಸ್ವಲ್ಪ ಟ್ರಿಮ್ ಮಾಡಿಕೊಂಡು ನೀವು ರೀಪಾಟಿಂಗ್ ಮಾಡಿದ್ರೆ ಒಳ್ಳೆಯದು. ಯಾಕಂದ್ರೆ ಅಗಲವಾದ ಗಿಡಗಳನ್ನ ರೀಪಾಟಿಂಗ್ ಮಾಡುವಾಗ ತುಂಬಾನೇ ಕಷ್ಟ ಆಗ್ತದೆ, ಹಾಗೆ ಗೆಲ್ಲುಗಳೆಲ್ಲ ಕಟ್ಟಾಗ್ತದೆ. ಹಾಗಾಗಿ ಸ್ವಲ್ಪ ದಿನ ವೇಟ್ ಮಾಡಿ ಗಿಡಗಳಲ್ಲಿ ಹೂವು ಮುಗಿದ ನಂತರ ಗಿಡಗಳನ್ನ ಸ್ವಲ್ಪ ಟ್ರಿಮ್ ಮಾಡಿಕೊಂಡು ನೀವು ರೀಪಾಟಿಂಗ್ ಮಾಡಿ, ಆಗ ನಿಮ್ಗೆ ಸುಲಭ ಆಗ್ತದೆ.
ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಮಳೆಗಾಲದಲ್ಲಿ ನೀವು ರೀಪಾಟಿಂಗ್ ಮಾಡಲೇಬಾರದು. ಯಾವಾಗ ಮಳೆ ಕಡಿಮೆ ಆಗ್ತದೆ ಆವಾಗ ನೀವು ರೀಪಾಟಿಂಗ್ ಮಾಡಬಹುದು. ಹಾಗೆ ಬೇಸಿಗೆಯಲ್ಲೂ ಕೂಡ ತುಂಬ ಬಿಸಿಲಿರುವಾಗಲೂ ಕೂಡ ನೀವು ರೀಪಾಟಿಂಗ್ ಮಾಡಬೇಡಿ. ಸಾಧಾರಣ ಬಿಸಿಲಿರುವಾಗ ನೀವು ರೀಪಾಟಿಂಗ್ ಮಾಡಿ. ಅಂದರೆ ಸಾಧಾರಣ ರೀಪಾಟಿಂಗ್ ಮಾಡಲು ಒಂದು ಉತ್ತಮವಾದ ಸಮಯ ಅಂದರೆ ಸೆಪ್ಟೆಂಬರಿಂದ ನೀವು ಜನವರಿ ಫೆಬ್ರವರಿ ತನಕನೂ ಕೂಡ ರೀಪಾಟಿಂಗ್ ಮಾಡಬಹುದು. ಮಾರ್ಚ್ ನಂತರ ಅಧಿಕವಾದ ಬಿಸಿಲಿರ್ತದೆ, ಆವಾಗ ರೀಪಾಟಿಂಗ್ ಮಾಡಿದ ಕೂಡಲೇ ಗಿಡಗಳು ಬಾಡಿ ಹೋಗುವ ಚಾನ್ಸಸ್ ತುಂಬಾನೇ ಇರ್ತದೆ. ಹಾಗಾಗಿ ನೀವು ಸಾಧಾರಣ ಸೆಪ್ಟೆಂಬರ್ನಿಂದ ಫೆಬ್ರವರಿಯ ಒಳಗೆ ರೀಪಾಟಿಂಗ್ ಮಾಡಿದರೆ ತುಂಬಾನೇ ಒಳ್ಳೆಯದು. ಆದರೆ ಕೆಲವೊಮ್ಮೆ ರೋಗಗಳು ಸಡನ್ನಾಗಿ ಬರ್ತದೆ, ಎಲೆಗಳೆಲ್ಲ ಸಡನ್ನಾಗಿ ಹಳದಿ ಆಗ್ತದೆ. ಆ ಸಮಯದಲ್ಲಿ ನೀವು ರೀಪಾಟಿಂಗ್ ಮಾಡಿ ಗಿಡಗಳನ್ನು ನೀರು ಬೀಳದಂತಹ ಜಾಗದಲ್ಲಿ ಅಥವಾ ಹೆಚ್ಚಿಗೆ ಬಿಸಿಲು ಬೀಳದಂತಹ ಜಾಗದಲ್ಲಿ ಇಟ್ಟು ಗಿಡಗಳನ್ನು ನೋಡಿಕೊಳ್ಬೇಕಾಗ್ತದೆ. ಆಗ ಗಿಡಗಳು ಸರಿಯಾಗ್ತದೆ. ತುಂಬ ಮಳೆ ಬರುವಾಗ ಅಥವಾ ತುಂಬ ಬಿಸಿಲಿರುವಾಗ ಗಿಡಗಳನ್ನು ರೀಪಾಟಿಂಗ್ ಮಾಡಿ ಮಳೆ ಬೀಳುವಂತಹ ಜಾಗದಲ್ಲಿ ಅಥವಾ ಬಿಸಿಲು ಸರಿಯಾಗಿ ಬೀಳುವಂತಹ ಜಾಗದಲ್ಲಿ ಇಡಬಾರ್ದು. ಸ್ವಲ್ಪ ಶೇಡ್ ಇರುವಂತಹ, ಅಂದರೆ ಸ್ವಲ್ಪ ಸ್ವಲ್ಪ ಬಿಸಿಲು ಬೀಳುವಂತಹ ಜಾಗದಲ್ಲಿ ಇಟ್ಟು ಗಿಡಗಳನ್ನು ನೋಡಿಕೊಳ್ಳಿ. ಹೀಗೆ ರೀಪಾಟಿಂಗ್ ಮಾಡುವಾಗ ಕೆಲವೊಂದು ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ನೀವು ರೀಪಾಟಿಂಗ್ ಮಾಡಿ, ಆಗ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಹಾಗೆಯೇ ಶಶಿಕಲಾ ಅವರು ಮಲ್ಲಿಗೆ ಗಿಡಗಳನ್ನು ಎಷ್ಟು ದಿನಕ್ಕೆ ರೀಪಾಟಿಂಗ್ ಮಾಡಬೇಕು ಅಂತ ಕೇಳಿದ್ದಾರೆ. ಅಂದರೆ ಗಿಡಗಳನ್ನು ನಟ್ಟು ಎಷ್ಟು ದಿನಕ್ಕೆ ರೀಪಾಟಿಂಗ್ ಮಾಡಬೇಕು ಅಂತ ಕೇಳಿದ್ದಾರಾ ಅಥವಾ ಎಷ್ಟು ವರ್ಷಕ್ಕೊಮ್ಮೆ ಗಿಡಗಳನ್ನು ರೀಪಾಟಿಂಗ್ ಮಾಡಬೇಕು ಅಂತ ಕೇಳಿದ್ದಾರಾ ಅಂತ ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಇಲ್ಲಿ ಎರಡನ್ನು ಕೂಡ ಹೇಳ್ತೇನೆ. ಒಂದು ವೇಳೆ ನೀವು ಚಿಕ್ಕ ಗ್ರೋ ಬ್ಯಾಗ್ಗಳಲ್ಲಿ ಗಿಡಗಳನ್ನು ಪ್ರಾರಂಭದಲ್ಲಿ ನಟ್ಟಿದ್ದಲ್ಲಿ ಸಾಧಾರಣ ಆರರಿಂದ ಏಳು ತಿಂಗಳು ಆಗುವಾಗ ಅದನ್ನು ರೀಪಾಟಿಂಗ್ ಮಾಡಿದರೆ ಒಳ್ಳೆಯದು. ಆಗ ನಿಮಗೆ ಒಂದು ವರ್ಷದ ಒಳಗೆ ಒಳ್ಳೆಯ ಒಂದು ಇಳುವರಿ ಬರ್ತದೆ. ಒಂದು ವೇಳೆ ನೀವು ಚಿಕ್ಕ ಗ್ರೋ ಬ್ಯಾಗಲ್ಲೇ ನಟ್ಟು ಅದನ್ನು ನೀವು ಬೆಳೆಸ್ತೀರಾ ಅಂತ ಇದ್ದರೆ ಪರವಾಗಿಲ್ಲ, ಒಂದೂವರೆ ವರ್ಷಕ್ಕೆ ನೀವು ರೀಪಾಟಿಂಗ್ ಮಾಡಬಹುದು. ಆದರೆ ಒಳ್ಳೆಯ ಇಳುವರಿ ನಿಮಗೆ ಸಿಗಬೇಕು ಅಂತ ಇದ್ದಲ್ಲಿ ಗಿಡಗಳನ್ನು ನಟ್ಟು ಏಳು ತಿಂಗಳಾಗುವಾಗ ಅದನ್ನು ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗ್ಗಳಿಗೆ ರೀಪಾಟಿಂಗ್ ಮಾಡಿ ಒಂದು ವರ್ಷ ಆಗುವಾಗ ನೀವು ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು. ಹಾಗೆ ದೊಡ್ಡ ದೊಡ್ಡ ಗಿಡಗಳನ್ನು ಎಷ್ಟು ವರ್ಷಕ್ಕೊಮ್ಮೆ ರೀಪಾಟಿಂಗ್ ಮಾಡಬೇಕು ಅಂತ ಕೇಳಿದರೆ ಸಾಧಾರಣ ಒಂದರಿಂದ ಒಂದೂವರೆ ವರ್ಷಕ್ಕೊಮ್ಮೆ ರೀಪಾಟಿಂಗ್ ಮಾಡಿದರೆ ಒಳ್ಳೆಯದು. ಹೊಸ ಮಣ್ಣನ್ನು ಹಾಕಿ ನೀವು ರೀಪಾಟಿಂಗ್ ಮಾಡಿದರೆ ಗಿಡಗಳ ಬೆಳವಣಿಗೆ ಚೆನ್ನಾಗಿ ಬರ್ತದೆ, ಹಾಗೆ ಒಳ್ಳೆಯ ಇಳುವರಿಯನ್ನು ಕೂಡ ನೀಡ್ತದೆ. ಆದರೆ ಇದು ಸ್ವಲ್ಪ ಕಷ್ಟದ ಕೆಲಸ ಅಂತ ಹೇಳ್ಬಹುದು. ಗಿಡಗಳು ದೊಡ್ಡದಾದ ನಂತರ ಒಬ್ಬರೇ ರೀಪಾಟಿಂಗ್ ಮಾಡ್ತೇನೆ ಅಂತ ಹೇಳಿದರೆ ಆಗುವುದಿಲ್ಲ. ಅದಕ್ಕಾಗಿ ಸ್ವಲ್ಪ ಜನರನ್ನ ಹಾಕಿಸಿ ನೀವು ರೀಪಾಟಿಂಗ್ ಮಾಡಬೇಕಾಗ್ತದೆ. ಯಾಕಂದರೆ ಗಿಡಗಳು ದೊಡ್ಡದಾಗಿರ್ತದೆ, ಹಾಗೆ ನೀವು ದೊಡ್ಡ ದೊಡ್ಡ ಟಬ್ಗಳಲ್ಲಿ ಗಿಡಗಳನ್ನು ನೆಡಬೇಕಾಗ್ತದೆ. ಆ ಸಮಯದಲ್ಲಿ ಒಬ್ಬರಿಂದ ಸಾಧ್ಯ ಇಲ್ಲ. ಇದನ್ನು ಕೂಡ ನಾನು ಹೇಳ್ತಾ ಇದ್ದೇನೆ, ಯಾಕಂದರೆ ನೀವು ರೀಪಾಟಿಂಗ್ ಮಾಡಲು ಕೈ ಹಾಕಿ ನಂತರ ನಿಮಗೆ ಅದು ಸಾಧ್ಯ ಆಗದೇ ಇದ್ದಾಗ ಗಿಡಗಳನ್ನು ಕಳೆದುಕೊಳ್ಬೇಕಾಗ್ತದೆ. ಹಾಗಾಗಿ ನಿಮಗೆ ಯಾರಾದರೂ ಸಹಾಯ ಮಾಡಲು ಇದ್ದಲ್ಲಿ ನೀವು ರೀಪಾಟಿಂಗ್ ಮಾಡಬಹುದು, ಅಥವಾ ಕೆಲಸಕ್ಕಾಗಿ ಕೆಲವರನ್ನು ಹಾಕಿಸಿಕೊಂಡು ನೀವು ರೀಪಾಟಿಂಗ್ ಮಾಡಿಸಬಹುದು. ಹೀಗೆ ಗಿಡಗಳಿಗೆ ರೋಗ ಬಂದಾಗ ಅಥವಾ ಸ್ಥಳಾವಕಾಶ ಕಡಿಮೆ ಆದಾಗ ಅಥವಾ ಗಿಡಗಳಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಲು ನಾವು ಗಿಡಗಳನ್ನು ರೀಪಾಟಿಂಗ್ ಮಾಡಬೇಕಾಗ್ತದೆ.
ಇಂದಿನ ಈ ವಿಡಿಯೋದಲ್ಲಿ ಮಲ್ಲಿಗೆ ಗಿಡಗಳ ರೀಪಾಟಿಂಗ್ ಬಗ್ಗೆ ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.